ಕೂಡಲೇ ನಿವೇಶನ ರೈತರಿಗೆ ನಿವೇಶನಗಳನ್ನು ನೀಡಲೇಬೇಕು ನೀಡಲೇಬೇಕು ಹಳ್ಳಿ ಗ್ರಾಮದ ನಿವೇಶನ ರೈತರಿಗೆ ನಿವೇಶನಗಳನ್ನು ನೀಡಲೇಬೇಕು ನೀಡಲೇಬೇಕು ನಿವೇಶನ ನಿವೇಶನಗಳಿಂದ ವಂಚಿತರಾದ ದಲಿತ ಕುಟುಂಬಗಳಿಗೆ ನ್ಯಾಯ ಸಿಗಲೇಬೇಕು ಸಿಗ್ಲೇಬೇಕುಗಳಿಗೆ ಹೇಳಿದ್ದಿಕ್ಕಾರ ದಲಿತರಿಗೆ ತೊಂದರೆ ನೀಡುತ್ತಾ ಇರತಕ್ಕಂತ ಕಿಡಿಗೇಡಿಗಳಿಗೆ ಹೇಳಿದ್ದಿಕ್ಕಾರ ಹೋರಾಟಾಸಕ್ತಿ ಹೇಳಿದಿಕ್ಕಾರ ಅವರ ಅನುಭವಕ್ಕೆ ಹೇಳಿದಿಕ್ಕ ಬೆಂಕಿ ದೇಶ ದಲಿತರನ್ನು ಸುಟ್ಟ ಬೆಂಕಿ ಎಳವಳ್ಳಿ ಗ್ರಾಮದ ದಲಿತ ವರ್ಗಕ್ಕೆ ನಿವೇಶನಗಳನ್ನ ನೀಡದೆ ಕಿರುಕುಳ ನೀಡ್ತಾ ಇರತಕ್ಕಂತ ಕಿಡಿಗೇಡಿಗಳಿಗೆ ಹೇಳಿ ಹೇಳಿದಿಕ್ಕಾರ ಅವರ ಅಟ್ಟಾಸಕ್ಕೆ ಹೇಳಿದಿಕ್ಕಾರೇ ಬೇಕು ಎಲ್ಲ ಗ್ರಾಮದಲ್ಲಿ ನೂರ ಹದಿನಾರು ನೂರ ಹದಿನೇಳು ನೂರ ಎಪ್ಪತ್ತಾರರಲ್ಲಿ ಅರವತ್ತೇಳರಲ್ಲಿ ನಿವೇಶನಗಳನ್ನ ಕಟ್ಕೊಂಡಿರ್ತಾರೆ ಮನೆಗಳನ್ನ ಕಟ್ಕೊಂಡಿರ್ತಾರೆ ಅದು ಸರ್ಕಾರಿ ಆಗಿರ್ತದೆ ಆದರೆ ಅಲ್ಲಿರ್ತಕ್ಕಂಥ ಸವರ್ಣಿಯರು ಅಲ್ಲಿ ದಲಿತರಿಗೆ ಒಂದು ಈ ಊರಲ್ಲಿ ಜಾಗನೇ ಕೊಡದಿರ ಬೇರೆ ಸಾರ್ವಜನಿಕ ಒಂದು ಸ್ಥಳದಲ್ಲಿ ಸರ್ಕಾರಿ ಸ್ಥಳದಲ್ಲಿ ಕಟ್ಕೊಂಡಿರೋ ಜಮೀನು ಕೂಡ ಅದು ಒಂದು ನಮ್ಮ ಇದಕ್ಕೆ ಮಕ್ಕಳಿಗೆ ಆಟದ ಮೈದಾನಕ್ಕೆ ಮೀಸಲಿಡಬೇಕು ಅಂತ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಅರ್ಜಿಯನ್ನ ಹಾಕಿ ಅದು ನಾವು ಈಗಾಗಲೇ ಮೇಡಮ್ ಅವ್ರಿಗೆ ಮನವಿ ಕೊಟ್ಟರು ಕೂಡ ಅದು ಬಂದು ಅವ್ರಿಗೆ ಮಂಜೂರಾಗಿದೆ ಅದರಿಂದ ಆ ಆ ಇದನ್ನ ವಜಾ ಮಾಡಿ ಮಕ್ಕಳ ಮೈದಾನ ಆಟದ ಒಂದು ಇದನ್ನ ವಜಾ ಮಾಡಿ ನಮ್ಮ ದಲಿತರಿಗೆ ಅಲ್ಲಿ ಕಟ್ಕೊಂಡಿರ್ತಕ್ಕಂತ ಮನೆಗಳಿಗೆ ಅವರು ಪರ್ಮನೆಂಟ್ ಆಗಿ ಒಂದು ಮನೆಗಳನ್ನ ಕಟ್ಕೊಳಕ್ಕೆ ಸಾಗುವಲ್ಲಿ ಇದು ಅಕ್ಕಪತ್ರ ಮತ್ತು ಅದನ್ನ ಸರ್ಕಾರದಿಂದ ಭೂ ಪರಿವರ್ತನೆ ಮಾಡಿಕೊಡ್ಬೇಕಂತ ಈ ಮೂಲಕ ನಮ್ಮಲ್ಲಿ ತಮ್ಮಲ್ಲಿ ಮನ್ನ ಮಾನ್ಯ ತಹಸೀಲ್ದಾರ್ ಮೇಡಮ್ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಜೈ ಭೀಮ್ ಬಂಧುಗಳೇ ಏನಿದಿನ ಯಲ್ವಳ್ಳಿ ಗ್ರಾಮದ ಒಂದು ದಲಿತ ಜನಾಂಗ ಅಲ್ಲಿ ಒಂದು ನಿವೇಶನ ರೈತರಿಗೆ ಹೆಚ್ಚಾಗಿ ಕುಟುಂಬಗಳು ಅಲ್ಲಿ ಅಭಿವೃದ್ಧಿ ಆಗ್ತಾ ಇರೋದ್ರಿಂದ ಒಂದು ನಿವೇಶನ ರೈತರಿಗೆ ನಿವೇಶನಗಳನ್ನ ಕೊಡ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಸುಮಾರು ದಿನಗಳಿಂದ ನಮ್ಮ ಸಂಘಟನೆಯಿಂದ ಹೋರಾಟ ಮಾಡ್ತಾ ಇದೀವಿ ಹಾಗೆಯೇ ಗ್ರಾಮಸ್ಥರು ಸುಮಾರು ವರ್ಷಗಳಿಂದ ಮೊನ್ನೆ ಇಲ್ಲಿ ತಹಶೀಲ್ದಾರ್ ಮೇಡಮ್ ತಹಶೀಲ್ದಾರ್ ಅವರ ಒಂದು ಕಚೇರಿ ಮೂಲಕ ಸುಮಾರು ಅರ್ಜಿಗಳನ್ನ ಸಹ ನೀಡಿರ್ತಾರೆ ಈಗ ವಿಚಾರ ಏನು ಅಂತಂದ್ರೆ ಸುಮಾರು ವರ್ಷಗಳಿಂದ ವರ್ಷಗಳ ಹಿಂದೆ ಸದರಿ ಗ್ರಾಮದಲ್ಲಿ ಒಂದು ಹಳೆ ಏಕೆ ಕಾಲೋನಿ ಅಂತಂದ್ಬಿಟ್ಟು ಇರ್ತದೆ ಅಲ್ಲಿ ಏನಾಗ್ತದೆ ಅಂತಂದ್ರೆ ನಾನಾ ರೀತಿ ಒಂದು ಸಾಂಕ್ರಾಮಿಕ ರೋಗಗಳು ಬಂದು ಅವರನ್ನ ಅಲ್ಲಿ ಊರಿಂದ ನೀವು ಇಲ್ಲಿರೋದು ಬೇಡ ಅಂತಂದ್ಬಿಟ್ಟು ಬೇರೆ ಸ್ಥಳಾಂತರ ಮಾಡ್ತಾರೆ ಅಲ್ಲಿನ ಏನು ಹಿರಿಯ ಗ್ರಾಮದ ಸವರಣೀಯ ಮುಖಂಡರು ಅವರನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಒಂದು ಅವರನ್ನ ವಂಚನೆ ಮಾಡಿ ಒಂದು ಸರ್ಕಾರಿ ತೋಪಲ್ಲಿ ಯಾಕೆ ಅಂತಂದ್ರೆ ಅಲ್ಲಿ ಅವ್ರ ಮನೆಗಳು ನಿರ್ಮಿಸ್ಕೊಂಡ್ರೂ ಕೂಡ ಅವ್ರಿಗೆ ಅಲ್ಲಿ ಮಂಜೂರಾಗಲ್ಲ ಅನ್ನೋ ವಿಚಾರ ಅವ್ರಿಗೆ ಗೊತ್ತು ಈ ಬಡಪಾಯಿಗಳ್ ಗೊತ್ತಿಲ್ಲ ಅದು ವಿಚಾರ ಯಾವ ರೀತಿ ಏನು ಅಂತಂದ್ಬಿಟ್ಟು ಆದ್ರೆ ಅವರಲ್ಲಿ ಸಣ್ಣ ಪುಟ್ಟ ಒಂದು ಮನೆಗಳನ್ನ ನಿರ್ಮಿಸ್ಕೊಂಡು ಜೀವನ ಮಾಡ್ತಾ ಇರ್ತಾರೆ ಯಾವಾಗ ಈ ವಿಚಾರ ಅವ್ರಿಗೆ ಗೊತ್ತಾಗಲ್ಲ ಅನ್ನೋದು ವಿಚಾರ ಗೊತ್ತಾಗಿ ಪಕ್ಕದಲ್ಲೇ ಇರೋ ಒಂದು ಏನು ಸರ್ಕಾರಿ ಬೀಳಲ್ಲಿ ಒಂದು ನಿವೇಶನ ರೈತರಲ್ಲಿ ಒಂದು ಮನೆಗಳನ್ನ ನಿರ್ಮ ನಿರ್ಮಾಣ ಮಾಡ್ಕೊಂಡು ಜೀವನ ಮಾಡೋಣ ಅನ್ನೋ ಒಂದು ಆ ಒಂದು ನಿಟ್ಟಿನಲ್ಲಿ ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ ಸದರಿ ಗ್ರಾಮದ ಏನು ಅವರನ್ನ ಮನೆಗಳು ನಿರ್ಮಾಣ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ಹೇಳಿರ್ತಾರೆ ಅವರೇ ಅವ್ರ ಗೊತ್ತಿಲ್ದಿರೇ ವಂಚನೆ ಮಾಡಿ ಆ ಒಂದು ಎರಡು ಒಂದು ಸರ್ಕಾರಿ ಬೀಳ್ಗಳನ್ನ ಮನೆ ಏನು ಓರ್ ಅವರ ಒಂದು ಸುಪರ್ದಿಗೆ ಆಟದ ಮೈದಾನಕ್ಕೆ ಅಂತ ಅಂದ್ಬಿಟ್ಟು ಮಾಡ್ತಾರೆ ಬಟ್ ಅವರು ಅವ್ರ ಇಂಟೆನ್ಷನ್ ಅಲ್ಲಿ ಆಟದ ಮೈದಾನ ಅಂತಂದ್ಬಿಟ್ಟು ಆಗ್ಬೇಕು ಅನ್ನೋ ಒಂದು ಇದೇ ಇಲ್ಲ ಗ್ರಾಮದಲ್ಲಿ ಮೂರು ಸರ್ಕಾರಿ ಬಿಲ್ಡಿಂಗ್ ಗಳಿದಾವೆ ಏನೋ ಶಾಲೆ ಶಾಲೆಗಳಿದಾವೆ ಮೂರು ಸರ್ಕಾರಿ ಬಿಲ್ಡಿಂಗ್ಗಳು ಮೇಡಮ್ ಅವರು ಕೂಡ ಅದನ್ನ ಪರಿಶೀಲನೆ ಮಾಡಬಹುದು ಅಲ್ಲಿ ಮಕ್ಕಳು ಬಂದು ಯಾವುದೇ ರೀತಿ ಆಟದ ಮೈದಾನನೂ ಇದೆ ಹತ್ತು ಗುಂಟೆ ಇದೆ ಹತ್ತರಿಂದ ಹನ್ನೆರಡು ಗುಂಟೆ ಆಟದ ಮೈದಾನ ಮೈದಾನನೂ ಇದೆ ಆದ್ರೆ ಅಲ್ಲಿ ಬರ್ತಾ ಇರೋರು ಶಾಲೆ ಸದರಿ ಏನು ಸ್ಥಳೀಯವಾಗಿ ಯಾವುದೇ ವಿದ್ಯಾರ್ಥಿಗಳಲ್ಲಿ ಶಾಲೆಗೆ ಬರ್ತಾ ಇಲ್ಲ ಅವ್ರು ಯಾರು ಒರಿಸ್ಸಾದವರು ಇಲ್ಲಾಂದ್ರೆ ಯು ಪಿ ಒಂದು ಇದರಲ್ಲಿ ಕೋಳಿ ಫಾರಂ ಅಲ್ಲಿ ಜೂನ್ ಅಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಆ ಒಂದು ಅಲ್ಲಿನ ಮಕ್ಕಳನ್ನ ಡೈಲಿ ಟೀಚರ್ ಗಾಡಿಯಲ್ಲಿ ಹಾಕೊಂಡು ಬಂದು ಇಲ್ಲಿ ಶಾಲೆಯಲ್ಲಿ ಇದ್ ಮಾಡಿ ಶಾಲೆ ಅಟೆಂಡ್ ಅಲ್ಲಿ ಒಂದು ಶಿಕ್ಷಣ ನೀಡಿ ಮತ್ತೆ ಅದನ್ನ ಫಾರ್ಮ್ ಕರ್ಕೊಂಡು ಹೋಗಿ ಅಂತ ವ್ಯವಸ್ಥೆ ಅಲ್ಲಿ ಇದೆ ಆದ್ರೆ ಇವ್ರನ್ನೆಲ್ಲ ಅಲ್ಲಿ ಬದುಕಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ದಲಿತರು ರೀತಿ ಅಲ್ಲಿ ಅಭಿವೃದ್ಧಿ ಆಗ್ಬಾರ್ದು ಆಗ್ಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರನ್ನ ವಂಚನೆ ಮಾಡಿ ಸರ್ಕಾರದಿಂದಾನೇ ಒಂದು ಪಾಣಿ ಕೂರಿಸ್ತಾರೆ ಏನೋ ಆಟದ ಮೈದಾನಕ್ಕೆ ಅಂತ ಯಾವುದೇ ರೀತಿ ಅಲ್ಲಿ ಮಕ್ಕಳಿದ್ದು ನಿಜವಾಗಿಯೂ ಕೂಡ ಆಟದ ಮೈದಾನ ಮೈದಾನ ಅಲ್ಲಿ ಅವಶ್ಯಕತೆ ಇದೆ ಅಂತಂದ್ರೆ ಅದಕ್ಕೆ ಸಂಪೂರ್ಣವಾದ ಸಪೋರ್ಟ್ ನಮ್ದು ಇರ್ತದೆ ಆದ್ರೆ ಅಲ್ಲಿ ಅವ್ರನ್ನ ವಂಚನೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮಾತ್ರ ಒಂದು ಅವರು ಆ ಒಂದು ಪಾಣಿಗಳನ್ನ ಮೈದಾನಕ್ಕೆ ಅಂತ ಅಂದ್ಬಿಟ್ಟು ಮಾಡ್ತಾರೆ ಮೇಡಮ್ ನಿಜವಾಗಿಯೂ ಕೂಡ ಸುಮಾರು ಸುಮಾರು ಎಕರೆಗಳಲ್ಲಿ ಸುತ್ತಮುತ್ತಲು ಕೂಡ ಹಾಕೊಂಡಿದ್ದಾರೆ ಸುಮಾರು ಸರ್ಕಾರಿ ಜಾಗಗಳನ್ನ ಸರ್ಕಾರಿ ಭೂಮಿಗಳನ್ನ ಅರವತ್ತರಿಂದ ಎಪ್ಪತ್ತು ಎಕರೆಗಳು ಅವರು ಅವರು ಹಾಕೊಂಡು ಅಲ್ಲಿ ಏನು ಉಳುಮೆ ಮಾಡ್ತಾ ಇದ್ದಾರೆ ಆದ್ರೆ ಬಡಪಾಯಿಗಳು ಒಂದು ಮನೆ ಕಟ್ಕೊಂತೀವಿ ಅಂತ ಅಂದ್ಬಿಟ್ಟು ಅಲ್ಲಿ ಹೋದ್ರೆ ಅದಕ್ಕೆ ಅವರು ವಿರೋಧ ಅಲ್ಲಿನ ಗ್ರಾಮಸ್ಥರು ಯಾವ ರೀತಿ ಬದುಕ್ಬೇಕು ದಲಿತರು ಬದುಕೋದೆ ಬೇಡವಾ ಅಲ್ಲಿ ಆ ಊರುಗಳಲ್ಲಿ ದಲಿತರು ಬದುಕೋದೆ ಬೇಡ್ವಾ ಯಾವ ರೀತಿ ಅವರನ್ನ ವಂಚನೆ ಮಾಡಿ ಈ ರೀತಿ ಕಿರುಕುಳ ಕೊಡ್ತಾ ಇದ್ದಾರೆ ಅಂತಂದ್ರೆ ತಾವು ದಯವಿಟ್ಟು ಇದನ್ನ ಸೂಕ್ಷ್ಮವಾಗಿ ಪರಿಗಣಿಸಿ ಅವರಿಗೆ ಏನು ಸರ್ಕಾರದಿಂದ ಏನು ಅವ್ರಿಗೆ ಯೋಜನೆಗಳು ಇದು ನಿವೇಶನಗಳನ್ನ ನೀಡೋದಕ್ಕಾಗ್ಲಿ ಅಲ್ಲಿ ಮನೆಗಳನ್ನ ನಿರ್ಮ ನಿರ್ಮಿಸ್ಕೊಳೋದಕ್ಕೆ ಯಾವ ರೀತಿ ಅವ್ರಿಗೆ ಅವಕಾಶ ಇದೆಯೋ ಅದನ್ನ ತಾವು ತಂದ್ರೆ ದಯವಿಟ್ಟು ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು ಯಾಕೆ ಅಂತಂದ್ರೆ ಈಗಾಗ್ಲೇ ಇದು ವಿಚಾರ ತುಂಬಾ ಸೂಕ್ಷ್ಮ ಸೂಕ್ಷ್ಮವಾಗಿ ದೊಡ್ಡ ಮಟ್ಟಕ್ಕಾಗಿದೆ ಇಲ್ಲಾಂದ್ರೆ ತುಂಬಾ ಅಲ್ಲಿ ಒಂದು ಕೋಮು ಗಲಭೆಗಳು ಪ್ರಾರಂಭ ಆಗುವ ಒಂದು ಅವಕಾಶಗಳು ಕೂಡ ಹೆಚ್ಚಾಗಿದೆ ಯಾಕೆ ಅಂತಂದ್ರೆ ಅವರು ಏನೋ ಕೂಲಿನಲ್ಲಿ ಮಾಡ್ಕೊಂಡು ಅಲ್ಲಿ ಜೀವನ ಮಾಡೋರು ಏನು ಈಗ ಏನು ಗೊತ್ತಾಗಲ್ಲ ವಿಚಾರಗಳು ಯಾವ ರೀತಿ ಏನ್ ಮಾಡ್ಬೇಕು ಏನು ಅಂತ ಈಗ ಮೊನ್ನೆ ಒಂದು ನಿವೇಶ ಮನೆಗಳನ್ನ ಕಟ್ಕೊಂಡಿದ್ದಾರೆ ಅವ್ರು ಹೋಗಿದ್ದಾರೆ ನಿಮ್ ಮನೆಗಳನ್ನೆಲ್ಲ ತಳ್ಳಾಕ್ತಿವಿ ಅಂತಂದ್ಬಿಟ್ಟು ಎಲ್ಲಿ ಹೋಗ್ಬೇಕವ್ರು ಬೀದಿ ಪಲ್ ಆಗ್ಬೇಕಾ ಏನ್ ಮಾಡ್ಬೇಕು ಈಗ ಆ ಕಡೆ ಇರೋ ಹಳೆ ಕಾಲೋನಿ ಕೂಡ ಇಲ್ಲ ಅವ್ರೇ ಇದು ಅವ್ರು ಕೊಟ್ಟಿರೋ ಜಾಗಗಳು ಇಲ್ಲ ಯಾವ ಯಾವ ಕಡೆ ಹೋಗ್ಬೇಕು ಊರೇ ಖಾಲಿ ಮಾಡ್ಬೇಕಾ ದಲಿತ ಅಲ್ಲಿ ಇರೋದೇ ಬೇಡವಾ ಈ ರೀತಿ ಸಮಸ್ಯೆಗಳಿದಾವೆ ತಮದ್ರು ದಯವಿಟ್ಟು ಅದನ್ನ ಸೂಕ್ಷ್ಮವಾಗಿ ಪರಿಗಣಿಸಿ ಅವ್ರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ನಮ್ಮ ಸಂಘಟನೆಯಿಂದ ಮನವಿ ಮಾಡ್ತಾ ಇದೀವಿ